Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈ ವ್ಲಾಗ್ ಬಂದು ಶಿವರಾತ್ರಿ ವ್ಲಾಗು. ಬೆಳಗ್ಗೆನೇ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಮನೆ ದೇವ್ರಿಗೆ ಅಭಿಷೇಕ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಭ್ರಮರಂಗೆ ಮಾತ್ರ ತುಂಬ ಅಂದರೆ ತುಂಬ ಕೆಮ್ಮು, ತುಂಬ ಕೆಮ್ತಾನೇ ಇದ್ದಾಳೆ. ಅವಳಿಗೆ ಇವಾಗ ನನಗೆ ಸ್ಟಾರ್ಟ್ ಆದಾಗಿಂದ ಅವಳಿಗೂ ಕೂಡ ಸ್ಟಾರ್ಟ್ ಆಗೋಯಿತು. ಇವಾಗ ಪರವಾಗಿಲ್ಲ, ನನಗೆ ಸ್ವಲ್ಪ ಕಂಟ್ರೋಲ್ ಆಗಿದೆ. ಬಟ್ ಅವಳಿಗೆ ತುಂಬ ಅಂದರೆ ತುಂಬ ಕೆಮ್ಮು. ರಾತ್ರಿ ಎಲ್ಲ ಕೂಡ ಮಲ್ಕೊಂಡೇ ಇಲ್ಲ, ತುಂಬ ಕೆಮ್ತಾ ಇದ್ಲು. ಶಿರಪ್ ಎಲ್ಲ ಹಾಕಿದ್ದೀನಿ, ಆದರೂ ಒಂದು ಸ್ವಲ್ಪ ಕಡಿಮೆ ಆಗಿದೆ, ಪರವಾಗಿಲ್ಲ. ಇವಾಗ ಅವಳಿಗೆ ಕೂರಿಸ್ಬಿಟ್ಟು ಅವಳನ್ನೆಲ್ಲ ರೆಡಿ ಮಾಡಿ ಅವಳನ್ನ ಕೂರಿಸಿ ನಮ್ಮ ಮನೆಯವರು ಮತ್ತು ಅಜಯ್ ಇಬ್ಬರು ಕೂಡ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅಭಿಷೇಕ ಮಾಡೋದಕ್ಕೆ. ಅಭಿಷೇಕಕ್ಕೆ ಅಂದರೆ ಪ್ರತಿ ವರ್ಷವೂ ಕೂಡ ನಾವು ಶಿವರಾತ್ರಿ ಹಬ್ಬದಲ್ಲಿ ಅಭಿಷೇಕ ಮಾಡ್ತೀವಿ. ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಯ್ಯ ಅಲ್ವಾ, ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಅಭಿಷೇಕ ಅನ್ನೋದನ್ನ ಶಿವರಾತ್ರಿ ಟೈಮಲ್ಲಿ ಮಾತ್ರ ಮಿಸ್ ಮಾಡಲ್ಲ. ಈ ದಿನ ಅನ್ನೋದು ನಮಗೆ ತುಂಬ ಸ್ಪೆಷಲ್. ಅದರಲ್ಲಿ ನಮ್ಮ ಮನೆ ದೇವರದು ತೇರು ಎಲ್ಲ ಕೂಡ ಆಗ್ತಾ ಇರುತ್ತೆ ಶ್ರೀಶೈಲದಲ್ಲಿ. ಹಾಗಾಗಿ ಈ ದಿನ ನಮ್ಗೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು, ಮನೆ ದೇವರಾಗಿರೋದ್ರಿಂದ. ಹಾಗೆ ಮತ್ತು ಇಷ್ಟ ದೈವದ್ದು ದಿನ ಕೂಡ ಹೌದು. ಅಂದರೆ ಇಷ್ಟ ದೈವ ಮೀನ್ಸ್ ನಮ್ಮ ಮನೆ ಅಜ್ಜಯ್ಯ, ಮನೆ ದೇವರು ಮೀನ್ಸ್ ನಮಗೆ ಮಲ್ಲಯ್ಯ. ಸೊ ಇವೆರಡೂ ಕೂಡ ನಮಗೆ ತುಂಬ ಫೇವ್ರೇಟು ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಸ್ಪೆಷಲ್ ಡೇನೇ ನಮಗೆ. ಮತ್ತು ನಾವು ಉಪವಾಸ ಅದೆಲ್ಲ ಏನೂ ಮಾಡೋದಿಲ್ಲ, ಅಂದರೆ ಅಭಿಷೇಕ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಕೂಡ ಏನೂ ತಿನ್ನಲ್ಲ. ಅದನ್ನು ಬಿಟ್ಟರೆ ಅದೆಲ್ಲ ಮುಗ್ದಾದಮೇಲೆ ಎಲ್ಲ ತಿನ್ನೋದೆಲ್ಲ ನಾವು ಇದು ಮಾಡ್ತೀವಿ. ಮತ್ತು ಒಪ್ಪತ್ತಿರೋದು ಆ ಥರ ಏನೂ ಇಲ್ಲ ನಮ್ಮದ್ರಲ್ಲಿ. ಆದರೆ ಕೆಲವೊಬ್ಬರು ಅವರವ್ರ ಇಷ್ಟ, ಅಂದರೆ ಇರೋ ಹಾಗಿದ್ರೆ ಇರ್ಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ನನಗೆ ಇರೋಣ ಅಂದರೂ ಕೂಡ ಇರೋದಕ್ಕೆ ಆಗ್ತಾಯಿಲ್ಲ. ಯಾಕಂದರೆ ಸ್ವಲ್ಪ ಆಲ್ಮೋಸ್ಟ್ ಇವಾಗ ನನಗೆ ಹೆಲ್ತಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇದ್ದಾವಲ್ಲ, ಸ್ವಲ್ಪ ಅವಾಗವಾಗ ಹುಷಾರು ತಪ್ಪೋದಂಗೆಲ್ಲ ಆಗ್ತಾಯಿತ್ತಲ್ಲ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಏನೂ ಕೂಡ ಮಾಡ್ತಾಯಿಲ್ಲ. ಅಟ್ಲೀಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಹಾಗೆ ಉಪವಾಸ ಇದ್ದರೆ ಆಯ್ತು ಅಂದ್ಬಿಟ್ಟು ಮತ್ತು ಅಲ್ಲಿವರೆಗೂ ಕೂಡ ಏನೂ ತಿಂದಿರಲಿಲ್ಲ, ಮತ್ತು ನೀರು ಸಹ ಕುಡ್ದಿರಲಿಲ್ಲ. ಹೋಗಿ ಬಂದಾದಮೇಲೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾವು ತಿನ್ನೋದಕ್ಕೆ. ಅದಕ್ಕೆಲ್ಲ ಮಕ್ಕಳಿಗೆ ಟಿಫನ್ ಎಲ್ಲ ಹೊರಗಡೆಯಿಂದನೇ ತರಿಸ್ಕೊಟ್ಟೆ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೆ ಮಕ್ಕಳಿಗೆ ಹೊರಗಡೆಯಿಂದನೇ ಟಿಫನ್ ತರಿಸ್ಕೊಟ್ಟೆ. ಮನೇಲಿ ಮತ್ತೆ ಬಂದು ಮಾಡೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಮತ್ತು ಈ ನೀರು ಏನಂದರೆ ಪ್ರಯಾಗ್ರಾಜಿಂದ ನೀರು, ಕುಂಭಮೇಳದ್ದು ನೀರು ತೊಗೊಂಬಂದಿದ್ರು. ಅಂದರೆ ಅವ್ರ ಫ್ರೆಂಡ್ಸ್ ಯಾರೋ ಕೊಟ್ಟಿದ್ರಂತೆ, ಹಾಗಾಗಿ ಅದನ್ನು ಹಾಗೇ ಇಟ್ಟಿದ್ವಿ ಒಂದು ಬಾಟಲಲ್ಲಿ. ಇವಾಗ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಶಿವನಿಗೆ ಅಭಿಷೇಕ ಮಾಡೋಣ. ಮತ್ತು ಹಾಗೆ ಇನ್ನೊಂದು ಚಿಕ್ಕ ಬಾಟಲಲ್ಲಿ ಕೂಡ ಕೊಟ್ಟಿದ್ದರು, ಅದನ್ನು ನಾವು ಸ್ನಾನಕ್ಕೆಲ್ಲ ಹಾಕ್ಕೊಂಡು ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡ್ವಿ.
ಏನೋ ಅಲ್ಲಂತೂ ಹೋಗಿ ನಾವು ಪ್ರಯಾಗ್ರಾಜಲ್ಲಿ ಎಲ್ಲ ಕುಂಭಮೇಳದಲ್ಲಿ ಪಾಲ್ಗೊಳ್ಳೋಕ್ಕಾಗಲ್ಲಲ್ಲ, ಅಟ್ಲೀಸ್ಟ್ ಇಲ್ಲಿಂದನೇ ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಅವರು ಕೊಟ್ಟಿರೋಂಥ ನೀರಲ್ಲೇ ದೇವ್ರಿಗೆ ಅಭಿಷೇಕ ಮಾಡಿ, ಅದಾದಮೇಲೆ ನಾವು ಕೂಡ ಅಂದರೆ ಸ್ಟಾರ್ಟಿಂಗಲ್ಲಿ ನಾವು ಎಲ್ಲ ಫಸ್ಟು ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರಿಗೂ ಕೂಡ ಅಭಿಷೇಕಕ್ಕೆಲ್ಲ ತೆಗ್ದಿಕ್ಕಿದ್ವಿ. ಅದನ್ನೆಲ್ಲ ಅಭಿಷೇಕನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಈಗ ನಮ್ಗೆ ಹೇಗೆ ಗೊತ್ತಿದೆಯೋ ಅಥವಾ ನಮ್ಗೆ ಹೇಗೆ ಮಾಡೋಕ್ಕೆ ಬರುತ್ತೋ ಆ ಥರ ಮಾಡ್ತಾಯಿದ್ದೀವಿ. ಅಂದರೆ ಹೀಗೆ ಮಾಡಬೇಕು ಹೀಗೆ ಇಲ್ಲ ಅಂತಂದೇನು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಹಾಗಾಗಿ ನಮಗೆ ಯಾವ ಥರ ಬರುತ್ತೋ ಆ ಥರ ಮಾಡ್ತಾಯಿದ್ದೀವಿ. ಮತ್ತು ಇದರಲ್ಲಿ ಏನಾದರೂ ನಿಮಗೆ ಮಿಸ್ಟೇಕ್ ಅನಿಸಿದರೆ ಸಾರಿ, ಯಾಕಂದರೆ ನಮಗೆ ಕ್ಲಿಯರಾಗಿ ಇದೇ ಥರ ಮಾಡಬೇಕು ಒನ್ ಬೈ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಅಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಹೇಗೆ ತೋಚುತ್ತೋ ಹಾಗೆ ಮಾಡಿದ್ದೀವಿ. ತಪ್ಪು ಒಪ್ಪು ಎಲ್ಲ ದೇವ್ರಿಗೆ ಬಿಟ್ಟಿದ್ದಲ್ವ. ಸೊ ತಿಳಿದು ಮಾಡೋದು ತಪ್ಪು, ತಿಳಿದೇ ಮಾಡೋದು ಅದು ತಪ್ಪಲ್ಲ. ಹಾಗಾಗಿ ನನಗೆ ಅದು ತಪ್ಪು ಅಂತ ಅನ್ನಿಸ್ತಾ ಇಲ್ಲ. ತಿಳಿದು ತಿಳಿದು ಮಾಡೋದು ತಪ್ಪು ಅದು. ಬಟ್ ತಿಳಿದೇ ಮಾಡದೇ ಇರೋ ಮಾಡ್ದಂಥ ತಪ್ಪುಗಳ್ನ ದೇವ್ರು ಕ್ಷಮಿಸೇ ಕ್ಷಮಿಸ್ತಾನೆ. ಹಾಗಾಗಿ ಲಾಸ್ಟಲ್ಲಿ ಕೊನೆಯಲ್ಲಿ ನಮಸ್ಕಾರ ಮಾಡಿಕೊಂಡೆ. ಏನಾದರೂ ನಾವು ತಿಳಿದು ತಿಳಿದೇನೆ ಏನಾದರೂ ತಪ್ಪನ್ನ ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ ಅಂತ ಹೇಳ್ಬಿಟ್ಟು ಕೈ ಮುಗ್ದೆ. ಮತ್ತು ಅಜಯ್ ಅಂತೂ ಫುಲ್ಲು ಅವನಿಗೆ ಖುಷಿನೋ ಖುಷಿ ಇವತ್ತು ಅಭಿಷೇಕ ಮಾಡೋದಂದರೆ. ಮತ್ತು ಅವನು ಲುಂಗಿ ಅಂದರೆ ಪ ನಮ್ಮ ಕಡೆ ಎಲ್ಲ ಲುಂಗಿ ಅಂತೀವಿ, ಪಂಚೆ ಎಲ್ಲ ಉಟ್ಕೊಂಡು ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಬೆಳಗ್ಗೆಯಿಂದನೂ ಕೂಡ ಅಂದರೆ ನಿನ್ನೆಯಿಂದನೂ ಕೂಡ ಪ್ರಿಪ್ರೇಷನ್ ನಡೀತಾನೆ ಇತ್ತು. ನಾವು ಪೂಜೆಗೆ ಪಂಚೆ ಉಟ್ಕೋತೀನಿ, ನಾನು ಅಭಿಷೇಕ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದ. ಹಾಗಾಗಿ ಅವನು ಇವತ್ತು ಪಂಚೆ ಎಲ್ಲ ಉಟ್ಕೊಂಡು ಅಭಿಷೇಕ ಮಾಡ್ತಾ ಇದ್ದಾನೆ. ನಾನಿಲ್ಲಿ ಅಭಿಷೇಕ ಮಾಡೋದಕ್ಕೆ ಏನೇನು ಉಪಯೋಗಿಸ್ತಿದ್ದೀನಿ ಅಂತ ಹೇಳ್ತಿದ್ದೀನಿ ನೋಡಿ. ಹಾಲು, ಮೊಸರು, ಜೇನುತುಪ್ಪ, ಹಾಗೆ ಕಲ್ಲು ಸಕ್ಕರೆ, ಆಮೇಲೆ ಬಿಸಿನೀರು, ತಣ್ಣೀರು, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಹಣ್ಣುಗಳು, ಇಷ್ಟನ್ನು ಉಪಯೋಗಿಸಿ ನಾವು ಅಭಿಷೇಕನ ಮಾಡಿದ್ವಿ. ಮತ್ತು ಬಿಲ್ವಪತ್ರೆ ಇವತ್ತು ತುಂಬ ಸ್ಪೆಷಲ್ಲು. ನಾವು ಹೂವು ಇಡದೇ ಇದ್ದರೂ ಕೂಡ ಅಟ್ಲೀಸ್ಟ್ ಒಂದೇ ಒಂದು ಒಂದು ಮೂರು ದಳದ ಬಿಲ್ವಪತ್ರೆ ಇಟ್ಟರೆ ತುಂಬ ಅಂದರೆ ತುಂಬ ಪ್ರಿ ಸಂತೋಷ ಆಗ್ಬಿಡ್ತಾನೆ ಶಿವ. ಆತನಿಗೆ ಪ್ರಿಯವಾದದ್ದೇ ಬಿಲ್ವಪತ್ರೆ. ಹಾಗಾಗಿ ಬಿಲ್ವಪತ್ರೆನೂ ಇಟ್ಟು ಕೊನೆಯಲ್ಲಿ ಪೂಜೆನ ಕೂಡ ಕಂಪ್ಲೀಟ್ ಮಾಡಿದ್ವಿ. ಈ ಥರ ಎಲ್ಲರೂ ಕುತ್ಕೊಂಡು ಪೂಜೆ ಮಾಡೋದು, ಅಭಿಷೇಕ ಮಾಡೋದು ತುಂಬ ಹ್ಯಾಪಿ ಅನಿಸುತ್ತೆ ಮನಸ್ಸಿಗೆ. ಅದರಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡು ನಾವು ಈ ಥರ ಅಭಿಷೇಕ ಮಾಡಬೇಕಾದ್ರೆ ಪ್ರತಿ ವರ್ಷವೂ ಕೂಡ ನಮಗೆ ಒಂದೊಂದು ರೀತಿ ಅನುಭವ ಅನ್ನೋದಾಗ್ತಾ ಇರುತ್ತೆ. ಅದೇನಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ. ತುಂಬ ಅಂದರೆ ಹೇಳೋದಕ್ಕಾಗ್ತಾಯಿಲ್ಲ, ತುಂಬ ತುಂಬ ಅಂತ ತುಂಬ ಸಲ ಹೇಳ್ತಾ ಇದ್ದೀನಲ್ವ. ತುಂಬ ಹ್ಯಾಪಿ ಅಂದರೆ ಹ್ಯಾಪಿನೇ ನನಗೆ. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ತುಂಬ ಹ್ಯಾಪಿಯಾಗಿದ್ದೀನಿ. ಹಾಗೆ ಇವತ್ತು ನಮ್ಮ ಮನೇಲಿ ಎರಡು ಸ್ಪೆಷಲ್. ಒಂದು ನಾವು ಈಗ ಅಭಿಷೇಕ ಮಾಡ್ತಾಯಿದ್ದೀವಿ, ನೆಕ್ಸ್ಟ್ ಏನು ಮಾಡ್ತಿದ್ದೀವಿ ಅನ್ನೋದನ್ನು ನಾನು ತೋರಿಸ್ತೀನಿ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಇರುತ್ತೆ ನಮ್ಮದು ಒಂದು ಶಿವರಾತ್ರಿ ರುಟೀನ್ ಅನ್ನೋದು. ಯಾಕಂದರೆ ನಮ್ಮ ಮನೆ ಹೇಳಿದ್ನಲ್ವ, ನಮ್ಮ ಮನೆ ಇಷ್ಟ ದೇ ಮನೆ ದೇವರು ಮತ್ತು ಇಷ್ಟ ದೇವ್ರದ್ದು ಒಂದೇ ದಿನ ಪೂಜೆ ಎಲ್ಲ ಇರೋದ್ರಿಂದ ಎರಡೂ ಕೂಡ ನಮಗೆ ಸ್ಪೆಷಲ್ ಆಗಿರೋದ್ರಿಂದ ಸೊ ಎರಡೂ ದೇವ್ರಿಗೂ ಕೂಡ ನಾವಿಲ್ಲಿ ಪೂಜೆನ ಮಾಡ್ತೀವಿ. ಫಸ್ಟು ಶಿವನಿಗೆ ಅಭಿಷೇಕ ಆದಮೇಲೆ ನಾವಿಲ್ಲಿ ಸೆಕೆಂಡ್ ನಮ್ಮ ಇಷ್ಟ ದೈವ ಅಂದರೆ ನಮ್ಮ ಮನೆ ಇಷ್ಟ ದೈವ ಅಜ್ಜಯ್ಯ ಸ್ವಾಮಿಗೆ ನಾವಿಲ್ಲಿ ಮಂಡಕ್ಕಿ ಫಲಾರನ ಹಾಕ್ತಾಯಿದ್ದೀವಿ. ಸೊ ಶಿವರಾತ್ರಿಯಿಂದ ಒಂಬತ್ತು ದಿನದವರೆಗೂ ಕೂಡ ಉಕ್ಕಡಗಾತ್ರಿಲಿ ತುಂಬ ಅಂದರೆ ತುಂಬ ರೀತಿ ಪೂಜೆ ಪುನಸ್ಕಾರಗಳು ಹ ಎಲ್ಲ ಕೂಡ ಪ್ರತಿ ಒಂದೊಂದು ದಿನವೂ ಕೂಡ ತುಂಬ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮನ ಇಟ್ಟುಕೊಂಡಿರ್ತಾರೆ. ಸೊ ಶಿವರಾತ್ರಿ ಹಬ್ಬದಿಂದನೇ ಸ್ಟಾರ್ಟು. ಹಾಗಾಗಿ ಇವತ್ತು ನಾವು ಮನೇಲಿ ಫಲಾರನ ಹಾಕ್ತಾಯಿದ್ದೀವಿ. ನಮಗೆ ಇಚ್ಛೆ ಇದ್ದಷ್ಟು ಅಂದರೆ ನಮ್ಮ ಕೈಲಾದಷ್ಟು ನಮಗೆ ಎಷ್ಟು ಬೇಕಾದರೂ ಕೂಡ ನಾವು ಫಲಾರನ ಹಾಕ್ಬೋದು. ಇಷ್ಟೇ ಹಾಕಬೇಕು ಅಷ್ಟೇ ಹಾಕ್ಬೇಕಂತಂದೇನಿಲ್ಲ. ಹಾಗಾಗಿ ನಮಗೆ ಎಷ್ಟು ತೋಚುತ್ತೋ ಅಷ್ಟನ್ನು ನಾವು ಫಲಾರ ತೊಗೊಂಬಂದು ಹಾಕಿದ್ದೀವಿ. ಮಂಡಕ್ಕಿ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಖಾರ ಏನು ಫಲಾರ ಇರುತ್ತೋ ಅದೆಲ್ಲ ಹಾಕ್ಬಿಟ್ಟು ಪೂಜೆನ ಮಾಡ್ತೀವಿ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಇರುತ್ತೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯೇ ನಾವು ನಡೆಸ್ಕೊಂಡು ಬರ್ತಾ ಇರೋದು. ಈ ರೀತಿ ಫಲಾರನ ಹಾಕ್ಬಿಟ್ಟು ಪೂಜೆನ ಮಾಡ್ತೀವಿ. ಫಲಾರ ಹಾಕಿದ್ದಾದಮೇಲೆ ನಮ್ಮ ಮನೇಲಿ ಕಸ ಗುಡಿಸೋದು ಹಂಗೇನು ಮಾಡೋದಿಲ್ಲ. ಸಂಜೆವರೆಗೂ ಕೂಡ ಹಾಗೇ ಬಿಟ್ಟಿರ್ತೀವಿ. ಸಂಜೆ ದೀಪ ಹಚ್ಚಿದಾದಮೇಲೆ ನಾವು ಈ ಫಲಾರ ಏನಿದೆ ಅದನ್ನು ನೆಕ್ಸ್ಟ್ ಏನು ಮಾಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ಈ ಥರ ಇರುತ್ತೆ ನಮ್ಮ ಮನೇಲಿ. ನಿಮ್ಮ ಮನೇಲಿ ಹೇಗೆಲ್ಲ ನೀವು ಸೆಲೆಬ್ರೇಷನ್ನ ಮಾಡಿದ್ರಿ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಬ್ಬದ ದಿನ ಅಂತೂ ನಮಗೆ ಒಂದು ರೀತಿ ಟೆನ್ಷನ್ ದಿನ ಆಗೋಯ್ತು ಇವತ್ತು ನನಗೆ. ಏನಕ್ಕಂತ ಹೇಳ್ಬಿಟ್ಟು ಮುಂದೆ ವ್ಲಾಗಲ್ಲಿ ಹೇಳ್ತೀನಿ, ಅಂದರೆ ಇದೇ ವ್ಲಾಗಲ್ಲೇ ಹೇಳ್ತೀನಿ. ಯಾಕಂದರೆ ಇವತ್ತು ಬೆಳಗ್ಗೆಯಿಂದನೂ ಕೂಡ ಟೆನ್ಷನ್ ಟೆನ್ಷನಲ್ಲೇ ನಡೀತಾ ಇದೆ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಅಭಿಷೇಕ ಮುಗಿಸ್ಕೊಂಡು ಫಲಾರ ಹಾಕ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದು ಅದು ಆದಮೇಲೆ ಮತ್ತೆ ಮನೆಗೆ ಬಂದಮೇಲೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಮತ್ತೆ ಹೊರಗಡೆ ಹೋದ್ವಿ. ಏನಕ್ಕೆಲ್ಲ ಹೋದ್ವಿ, ಏನೆಲ್ಲ ಆಯಿತು ಅನ್ನೋದನ್ನು ಹೇಳ್ತೀನಿ. ಇವಾಗ ನೋಡಿ ಖಾರ ಎಲ್ಲ ಹಾಕ್ತಾಯಿದ್ದಾರೆ ನಮ್ಮ ಮನೆಯವರೇ. ಪ್ರತಿ ವರ್ಷವೂ ಕೂಡ ಅವರೇ ಫಲಾರನ ಹಾಕೋದು. ನನ್ನ ಮಗ ಅಂತೂ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇದ್ದಾನೆ. ಅವನು ಒಂದು ರೀತಿ ಫುಲ್ ಹ್ಯಾಪಿ, ಅವನಿಗೆ ಪಂಚೆ ಉಟ್ಕೊಂಡವಂತೂ ಫುಲ್ ಹ್ಯಾಪಿ ಅವನಿಗೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಯಾಕಾದ್ರು ಪಂಚೆ ಉಟ್ಕೊಂಬಂದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಯಾಕಂದರೆ ಫಸ್ಟ್ ಟೈಮ್ ಅವನು ಪಂಚೆ ಉಟ್ಕೊಂಡು ಗಾಡೀಲಿ ಬಂದಿದ್ದು. ಹಾಗಾಗಿ ನೆಕ್ಸ್ಟ್ ಟೈಮ್ ನಾನಂತೂ ಪಂಚೆ ಉಟ್ಕೊಂಬರಲ್ಲಪ್ಪ ನಾನು ಅಂತ ಹೇಳಿ ಹೇಳ್ತಾ ಇದ್ದಾರೆ ಪಪ್ಪನ ಜೊತೆ. ಅವ್ರ ಪಪ್ಪನೂ ಅಷ್ಟೇ, ನಾನು ಕೂಡ ಪಂಚೆ ಹಾಕ್ಕೊಂಬರಲ್ಲಪ್ಪ ನೆಕ್ಸ್ಟ್ ಟೈಮ್ ಅಂತ ಅವರು ಕೂಡ ಹೇಳ್ತಾಯಿದ್ರು. ನನಗಂತೂ ಸಖತ್ ಕಾಮಿಡಿ ಅನ್ಸ್ಬಿಡ್ತು ಅವರಿಬ್ಬರು ಮಾಡೋದು ನೋಡಿ. ಮತ್ತು ಏನಕ್ಕೆ ಉಟ್ಕೊಂಡು ಬರೋಕ್ಕೆ ಹೋಗಿದ್ರಿ ಪಂಚೆನಾ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಆ ಥರ ಆಯ್ತು ಇವತ್ತು. ಮತ್ತು ಇಲ್ಲಿ ನಮ್ಮ ಮನೆಯವರೆಲ್ಲ ಫಲಾರ ಹಾಕ್ ಹಾಕಿದ್ರಲ್ವ, ಅದ್ರ ಸುತ್ತಲೂ ಕೂಡ ಹೂವು ಇಕ್ತಾ ಇದ್ದೀನಿ. ಹೂವು ಎಲ್ಲ ಇಟ್ಟು ಅದಾದಮೇಲೆ ಊದ್ಬತ್ತಿ ಹಚ್ಚೋದು, ಕರ್ಪೂರ ಹಚ್ಬಿಟ್ಟು ಆರತಿ ಎಲ್ಲ ಮಂಗಳಾರತಿ ಎಲ್ಲ ಮಾಡ್ತೀವಿ. ಈ ಥರ ಇರುತ್ತೆ ನಮ್ಮ ಮನೇಲಿ. ಶಿವರಾತ್ರಿಗೆ ಏನಾದರೂ ಉಕ್ಕಡಗಾತ್ರಿಗೆ ಹೋಗಿದ್ರೆ ಇನ್ನೂ ತುಂಬ ಸ್ಪೆಷಲ್ ಅನಿಸ್ತಾ ಇತ್ತು. ಬಟ್ ಹೋಗೋದಕ್ಕಾಗಿಲ್ಲ, ನೋಡಬೇಕು ಯಾವಾಗ ಟೈಮ್ ಸಿಗುತ್ತೋ ಅವಾಗ ಮತ್ತೆ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು.
ಯಾಕೋ ಗೊತ್ತಿಲ್ಲ, ಹೋಗೋದಕ್ಕೆ ಟೈಮ್ ಕೂಡ ಬರ್ತಾ ಇಲ್ಲ. ಎಲ್ಲದಕ್ಕೂ ಕೂಡ ಟೈಮ್ ಅನ್ನೋದು ಬೇಕಲ್ವ. ನಾವೇನು ಇವಾಗ ಅಂದ್ಕೊಂಡ ತಕ್ಷಣ ಯಾವುದು ಕೂಡ ಆಗೋದಿಲ್ಲ, ಹಾಗಾಗಿ ನಾವು ಕೂಡ ವೇಟ್ ಮಾಡಬೇಕು. ನೆಕ್ಸ್ಟು ಯಾವ ಥರ ಆಗುತ್ತೋ ಏನೋ ವೇಟ್ ಮಾಡಿಕೊಂಡು ಹೋಗಿ ಬರಬೇಕು. ಇವಾಗ ನಮ್ಮ ಮನೆಯವರೆಲ್ಲ ಜೋಡಿಸ್ಕೊಂಡ್ರು. ಜೋಡಿಸ್ಕೊಂಡು ಇವಾಗ ದೇವ್ರದ್ದು ತೀರ್ಥ ಇರುತ್ತಲ್ವ, ನಾವು ಪ್ರತಿ ವರ್ಷವೂ ಅಲ್ಲಿ ಹೋದಾಗೆಲ್ಲ ಈ ಒಂದು ಬಾಟಲಲ್ಲಿ ನೀ ನದಿ ನೀರನ್ನ ತೊಗೊಂಬರ್ತೀವಿ. ಅಂದರೆ ಉಕ್ಕುಡುಗತ್ರಿಲಿ ಹೊಳೆ ಇದೆಯಲ್ಲ, ಸೊ ಆ ಹೊಳೆ ನೀರನ್ನು ತುಂಬ್ಕೊಂಬಂದು ಅದನ್ನು ದೇವ್ರ ಗದಿಗೆ ಮೇಲೆ ಇಟ್ಬಿಟ್ಟು ನಾವು ಪೂಜೆನ ಮಾಡ್ತೀವಿ. ಅದೇ ನೀರನ್ನೇ ಮನೆಗೆ ಏನಾದರೂ ನಾವು ಪ್ರೋಕ್ಷಣೆ ಮಾಡೋದು ಅಥವಾ ಮಕ್ಕಳಿಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಅವ್ರಿಗೆ ಪ್ರೋಕ್ಷಣೆ ಮಾಡೋದು ಹಂಗೆಲ್ಲ ಮಾಡ್ತಿರ್ತೀವಿ. ಅದೇ ನೀರನ್ನೇ ಇವಾಗ ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ, ಮನೆಗೆಲ್ಲ ಇದು ಮಾಡ್ತಾ ಇದ್ದಾರೆ. ದೇವರಿಗೆಲ್ಲ ಪ್ರೋಕ್ಷಣೆ ಮಾಡಿದ್ದಾದಮೇಲೆ ದೇವರಿಗೆ ಲಾಸ್ಟಲ್ಲಿ ಪೂಜೆ ಗೀಜೆ ಎಲ್ಲ ಮಾಡಿ ಕಂಪ್ಲೀಟ್ ಮಾಡೋದು. ಈ ಥರ ಇರುತ್ತೆ ನಮ್ಮ ಮನೆ ಶಿವರಾತ್ರಿ ಹಬ್ಬ ಅನ್ನೋದು. ನಿಮ್ಮ ಮನೇಲಿ ನೀವೇ ಎಲ್ಲ ಹೇಗೆ ಸೆಲೆಬ್ರೇಷನ್ ಮಾಡಿದ್ರೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು, ಓಕೆನಾ? ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ಜನ ನೋಡ್ತಿದ್ರೆ ಬಟ್ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತಲ್ವ ನೀವು ಲೈಕ್ ಮಾಡಿದರೆ ಮತ್ತು ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿದರೆ. ಓಕೆ, ನಮ್ಮ ವ್ಯೂವರ್ಸ್ಗೆ ಈ ವಿಡಿಯೋಸ್ ಇಷ್ಟ ಆಗ್ತಾಯಿದೆ, ಇನ್ನೂ ಚೆನ್ನಾಗಿ ಮಾಡಬೇಕಂತ ನಮಗೂ ಮೋಟಿವೇಶನ್ ಸಿಗುತ್ತಲ್ವ. ಹಾಗಾಗಿ ದಯವಿಟ್ಟು ನೀವು ಸಬ್ಸ್ ಸಾರಿ ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತಂತ ಹೇಳಿ ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆ. ಫೈನಲಿ ರಾಶಿನ ಹಾಕ್ಬಿಟ್ಟು ಅದಾದಮೇಲೆ ಇಲ್ಲಿ ಊದ್ಬತ್ತಿನ ಹಚ್ತಾ ಇದ್ದಾರೆ. ಹಚ್ಬಿಟ್ಟು ಆರತಿ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇವತ್ತು ಟಿಫನ್ ಏನು ಮಾಡೇ ಇಲ್ಲ ಮನೆಯಲ್ಲಿ, ಯಾಕಂದರೆ ಬೆಳಗ್ಗೆಯಿಂದನೂ ಕೂಡ ಇದೇ ಪೂಜೆ ಅನ್ನೋದ್ರಲ್ಲೇ ಬ್ಯುಸಿ ಆಗಿಬಿಟ್ವಲ್ಲ, ಹಾಗಾಗಿ ಏನೂ ಕೂಡ ಮಾಡಿಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಲ್ವ, ದೇವಸ್ಥಾನಕ್ಕೆ ಹೋಗಿ ಬರಬೇಕಾದ್ರೇ ಮಕ್ಕಳಿಗೆ ಏನಾದರೂ ಒಂದು ಸ್ವಲ್ಪ ಟಿಫನ್ ಅದನ್ನ ಕಟ್ಟಿಸ್ಕೊಂಡು ಬರಬೇಕು ಹೋಟೆಲಿಂದ. ಮತ್ತು ಮನೆಗೆ ಬಂದು ಮಾಡೋದಕ್ಕೂ ಕೂಡ ಟೈಮ್ ಆಗಿಬಿಡುತ್ತೆ, ಹಾಗಾಗಿ ತುಂಬ ಹೊತ್ತಾಗೋಯ್ತಲ್ವ, ಮಕ್ಕಳು ಕೂಡ ಹಸ್ಕೊಂಡಿರ್ತಾರೆ. ಇಷ್ಟೊತ್ತಿರೋದೇ ರೇರು ನನ್ನ ಮಕ್ಕಳು, ಯಾಕಂದರೆ ನೈಟ್ ಟೈಮಲ್ಲಿ ಅವ್ರು ಸರಿಯಾಗಿ ಊಟ ಮಾಡಲ್ಲ, ಸ್ವಲ್ಪ ಮಾಡಿಬಿಟ್ಟು ಹಾಗೆ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಆದಮೇಲೆ ಬೇಗನೆ ಟಿಫನ್ ಬೇಕು ಅಂತ ಕೇಳ್ತಾರೆ. ಅದರಲ್ಲಿ ಭ್ರಮರ ಏನೂ ಕೇಳೋದಿಲ್ಲ, ಅವಳಿಗೆ ಟಿಫನ್ ಅಂದ್ರೂ ಇಷ್ಟ ಆಗಲ್ಲ, ಊಟ ಅಂದ್ರೂ ಕೂಡ ಇಷ್ಟ ಆಗಲ್ಲ ಅವಳಿಗೆ. ನಾವೇ ಬಲವಂತ ಮಾಡಿ ಊಟ ಮಾಡಿಸ್ಬೇಕು, ಮಾಡು ಊಟ ಮಾಡು ಊಟ ಮಾಡು ಅಂತ ಹೇಳಿ. ಬಟ್ ಅಜಯ್ ಇತ್ತೀಚೆಗೆ ಅವನಿಗೆ ಸ್ವಲ್ಪ ಹಸಿವಾಯ್ತಂದರೆ ಅವನೇ ಅವನಾಗ ಅವನು ಇಲ್ಲ ನಂಗೆ ಹಸಿವಾಗ್ತಾಯಿದೆ, ನಾನು ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ನೈಟ್ ಏನಾದರೂ ಅವನು ಊಟ ಮಾಡಿಲ್ಲ ಅಂದರೆ ಬೆಳಿಗ್ಗೆ ಬೇಗನೆ ಅವನಿಗೆ ಟಿಫನ್ ಅನ್ನೋದು ಬೇಕಾಗುತ್ತೆ. ನೈಟ್ ಟೈಮಲ್ಲಿ ಎಷ್ಟು ಬಲವಂತ ಮಾಡಿದರೂ ಕೂಡ ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ, ಸ್ವಲ್ಪನೇ ಮಾಡಿಬಿಟ್ಟು ಇಲ್ಲ ನಂಗೆ ಸಾಕು ಸಾಕು ಅಂತ ಹೇಳ್ಬಿಟ್ಟು ಮಲ್ಕೊಂಬಿಡ್ತಾನೆ. ಬಟ್ ಬೆಳಗ್ಗೆ ಆದಮೇಲೆ ಟಿಫನ್ನು ಅಂತ ಕೇಳ್ತಾನೆ. ಅದರಲ್ಲಿ ಇವಾಗ ಟೈಮ್ ಕೂಡ ತುಂಬ ಆಗೋಯ್ತು ಹೇಳ್ಬೇಕಂದ್ರೆ, ಆಲ್ರೆಡಿ ಒಂಬತ್ತುವರೆ ಏನೋ ಆಯಿತು ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಷ್ಟರಲ್ಲಿ. ಅದಕ್ಕೋಸ್ಕರ ಅವ್ನ ಫೇಸ್ ನೋಡಿ ಹೇಗಾಗಿದೆ ಅವನಿಗೆ. ಇನ್ನೂ ದೇವಸ್ಥಾನಕ್ಕೆ ಕೂಡ ಹೋಗಿಲ್ಲ ನಾವು, ದೇವಸ್ಥಾನಕ್ಕೂ ಕೂಡ ಹೋಗಿ ಬರಬೇಕು. ವಾಯ್ಸ್ ಓವರು ಒಂದೊಂದು ರೀತಿ ವಾಯ್ಸ್ ಬರ್ತಾ ಇದೆ, ಯಾರೂ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಸ್ವಲ್ಪ ಗಂಟ್ಲು ನೋವು ಕೂಡ ಇದೆ, ಕೆಮ್ಮು ಕೂಡ ಇದೆಯಲ್ಲ, ಒಂದೊಂದು ಐದೈದು ನಿಮಿಷಕ್ಕೂ ಗಂಟ್ಲು ಕಟ್ಕೊಳೋದು ಹಂಗೆಲ್ಲ ಆಗಿ ಸ್ವಲ್ಪ ವಾಯ್ಸ್ ಓವರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗೆ ತುಂಬ ಡಿಸ್ಟರ್ಬೆನ್ಸ್ ಕೂಡ ಇದೆ, ಯಾರೂ ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಅದನ್ನು ಇಗ್ನೋರ್ ಮಾಡಿ, ಓಕೆನಾ. ಇವಾಗ ಪೂಜೆ ಕೂಡ ಕಂಪ್ಲೀಟ್ ಆಗ್ತಾಯಿದೆ ನೋಡಿ. ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ರಲ್ವ, ಮಂಗಳಾರತಿಯಿಂದ ವಿಡಿ ಪೂಜೆ ಅನ್ನೋದು ಕಂಪ್ಲೀಟ್ ಆಗ್ತಾಯಿದೆ. ಅಭಿಷೇಕ ಕೂಡ ಆಯಿತು. ಬೆಳಗ್ಗೆನೇ ಪೂಜೆ ಎಲ್ಲ, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಭಿಷೇಕ ಎಲ್ಲ ಕಂಪ್ಲೀಟ್ ಆಯ್ತಲ್ವ, ಇನ್ನೇನು ಇದು ಒಂದು ಮುಗಿಸ್ಕೊಂಡ್ರೆ ಮುಗೀತು. ಅಜಯ್ಗೆ ಇವತ್ತು ಹೇಗಿದ್ರು ಕೂಡ ಸ್ಕೂಲ್ ರಜೆ ಇದೆ, ಹಾಗಾಗಿ ಸ್ವಲ್ಪ ಟೆನ್ಷನ್ ಇಲ್ಲ. ಸ್ಕೂಲ್ ಏನಾದರೂ ರಜಾ ಕೊಡದೆ ಹಾಗೆ ಇದ್ದಿದ್ದರೆ ಟೆನ್ಷನ್ ಇರ್ತಾಯಿತ್ತು, ಅಯ್ಯೋ ಬೇಗ ಪೂಜೆ ಎಲ್ಲ ಮುಗಿಬೇಕು, ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಟಿಫನ್ ಮಾಡಬೇಕು, ಟ್ಯೂ ಸ್ಕೂಲಿಗೆ ಕಳಿಸ್ಬೇಕನ್ನೋದೆಲ್ಲ ಟೆನ್ಷನ್ ಇರ್ತಾಯಿತ್ತು. ಸದ್ಯ ಅವ್ರ ಸ್ಕೂಲೆಲ್ಲ ರಜೆ ಕೊಟ್ಟಿರೋದ್ರಿಂದ ಆರಾಮಾಗಿ ಮಾಡ್ಕೋತಾ ಇದ್ದೀವಿ. ಇಲ್ಲಾಂದರೆ ಈ ಇಷ್ಟೊತ್ತಿಗೆ ಫುಲ್ ಟೆನ್ಷನಲ್ಲಿ ಓಡಾಡ್ತಾ ಇರ್ತಾಯಿದ್ದೆ ನಾನು ಆ ಕಡೆ ಈ ಕಡೆ, ಅಯ್ಯೋ ಇನ್ನೂ ಮುಗ್ದಿಲ್ಲ ಕೆಲಸ, ಇನ್ನೂ ಮುಗ್ದಿಲ್ಲ ಕೆಲಸ ಅಂತಂದೇಳಿ. ಬಟ್ ಇವತ್ತು ಹಬ್ಬದ ದಿನ ಸದ್ಯ ರಜೆ ಕೊಟ್ಟಿದ್ದಾರೆ. ಕೊಡ್ತಾರೋ ಇಲ್ವೋ ಅಂತ ಸ್ವಲ್ಪ ಭಯ ಇತ್ತು ನನಗೆ, ಯಾಕಂದರೆ ಅವ್ರಿಗೆ ಆಲ್ರೆಡಿ ರಿವಿಸನ್ನೆಲ್ಲ ಸ್ಟಾರ್ಟ್ ಮಾಡಿರೋದ್ರಿಂದ ಮತ್ತು ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಹತ್ತೊಂಬತ್ತನೇ ತಾರೀಕಿಂದ ಎಕ್ಸಾಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ರಜಾ ಕೊಡೋದು ಡೌಟ್ ಇತ್ತು, ಬಟ್ ರಜಾ ಕೊಟ್ಟಿದ್ದಾರೆ ಒಂದಿನ. ಅದೇ ಫುಲ್ ಖುಷಿಯಾಗಿಬಿಡ್ತಾರೆ ಒಂದು ದಿನ ರಜಾ ಕೊಟ್ಟಿರೋದು ಅವನಿಗೆ. ಯಾಕಂದರೆ ಫುಲ್ಲು ಒಂದು ರೀತಿ ಮನೆಯಲ್ಲೂ ಓದ್ಕೋಬೇಕು, ಟ್ಯೂಷನಲ್ಲೂ ಓದ್ಕೋಬೇಕು, ಆಮೇಲೆ ಸ್ಕೂಲಿಗೆ ಹೋದರೂ ಕೂಡ ಅಲ್ಲೂ ಓದ್ಕೋಬೇಕು, ಬರ್ಕೋಬೇಕಲ್ಲ. ಅದರಲ್ಲಿ ರಿವಿ ಇವಾಗ ಎಕ್ಸಾಮ್ ಇರೋದ್ರಿಂದ ಅವನೇ ಪ್ರೆಷರ್ ತೊಗೋತಾ ಇದ್ದಾನೆ, ಅವನೇ ಓದ್ಕೊಳೋದು, ನಾವು ಹೇಳ್ದೇ ಇದ್ದರೂ ಕೂಡ ಕುತ್ಕೊಂಡು ಓದ್ಕೊಳೋಂಗೆ ಓದ್ಕೊಳೋದು ಹಂಗೆಲ್ಲ ಮಾಡ್ತಾ ಇದ್ದಾನೆ. ಹಾಗಾಗಿ ಸ್ವಲ್ಪ ಅವನಿಗೆಲ್ಲೋ ಪ್ರೆಷರ್ ಅಂತ ಅನ್ನಿಸ್ತಾ ಇದೆ. ಇವಾಗ ಒಂದಿನ ರಜಾ ಕೊಟ್ಟಿರೋದೇ ಅವ್ನಿಗೆ ಫುಲ್ ಹ್ಯಾಪಿ ಅವನಿಗೆ. ಫೈನಲಿ ನಮ್ಮ ಮನೇಲಿ ಶಿವರಾತ್ರಿ ಪೂಜೆನ ಈ ಥರ ನಾವು ಮಾಡಿದ್ವಿ. ಹೇಗೆ ಮಾಡಿದ್ದೀವಿ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಹಂಗೆ ಸಿಂಪಲಾಗಿ ಮಾಡಿದ್ದೀವಿ, ಏನು ತುಂಬ ಗ್ರ್ಯಾಂಡಾಗಿ ಆ ಥರ ಏನೂ ಇಲ್ಲ, ಸಿಂಪಲಾಗಿ ಮಾಡಿಬಿ ಮಾಡಿಬಿಟ್ಟು ಇವಾಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಅಂದರೆ ಮನೆಯಿಂದ ಸ್ವಲ್ಪ ದೂರ ಇದೆ. ಈ ಗಾಡಿ ತೊಗೊಂಡಾಗಿಂದ ತುಂಬ ಯೂಸ್ ಆಗ್ತಾಯಿದೆ. ಸಡನ್ನಾಗಿ ಏನಾದರೂ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಕೂಡ ಹಾಗೆ ಹೋಗ್ಬಿಡೋದು, ಅಥವಾ ಎಲ್ಲಿಗಾದ್ರು ಹೋಗ್ಬೇಕಂದ್ರೂ ಕೂಡ ಸಡನ್ನಾಗಿ ಒಂದು ಪ್ಲ್ಯಾನ್ ಮಾಡಿದ್ರು ಕೂಡ ಹಾಗೆ ಹೋಗುವಂಥದ್ದು ಆಗ್ತಾಯಿದೆ. ಇಲ್ಲ ಅಂದಿದ್ದರೆ ಆಟೋಕ್ಕೋಸ್ಕರ ಕೆಲವೊಂದು ಸಲ ಎಷ್ಟೊಂದು ಸಲ ನಿಲ್ಲಿಸ್ಬಿಟ್ಟಿದ್ದೀವಿ, ಆಟೋಗೆ ಅಮೌಂಟ್ ಇಲ್ಲ ಬಿಡು ಇನ್ನೇನು ಹೋಗೋದು ಅಂತ ಹೇಳ್ಬಿಟ್ಟು ತುಂಬ ಸಲ ನಿಲ್ಲಿಸಿದ್ದೀವಿ. ಬಟ್ ಈ ಗಾಡಿ ಬಂದಾಗಿಂದನೂ ನಾವು ಅಂದ್ಕೊಂಡಿದ್ದ ಕಡೆಗೆ ಅಥವಾ ನಾವು ಹೋಗಿ ಹೋಗಬೇಕು ಅಂತ ಅಂದ್ಕೊಂಡಿರೋ ದೇವಸ್ಥಾನಗಳಿಗೆಲ್ಲ ಹೋಗೋದಕ್ಕೆ ಅನುಕೂಲ ಆಗಿದೆ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಪ್ರತಿ ವರ್ಷವೂ ಕೂಡ ಇಲ್ಲಿ ಅಭಿಷೇಕ ಎಲ್ಲ ಇರುತ್ತೆ. ಮತ್ತು ನೆಕ್ಸ್ಟ್ ಡೇ ಅಂದರೆ ನಾಳೆ ತೇರು ಕೂಡ ಮಾಡ್ತಾರೆ, ತೇರು ಎಳಿತಾರೆ, ಅವಾಗೂ ಕೂಡ ಬರಬೇಕು. ಇವಾಗ ಇನ್ನೂ ಕೂಡ ಅಲ್ಲಿ ಡೆಕೋರೇಷನನ್ನು ಮಾಡ್ತಾ ಇದ್ದಾರೆ. ಇನ್ನು ನೈಟ್ ಅಲ್ವಾ, ಎಲ್ಲ ತುಂಬ ಜೋರು ಪೂಜೆ ಅಭಿಷೇಕ ಅವೆಲ್ಲ. ಇವಾಗ ಇನ್ನೂ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ, ಬ್ಯಾಕ್ಗ್ರೌಂಡು ಡೆಕೋರೇಟ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅದಾದಮೇಲೆ ನಾವು ಸೀದಾ ಬಂದಿದ್ದೆ ರೈಲ್ವೆ ಸ್ಟೇಷನಿಗೆ. ಸೊ ರೈಲ್ವೆ ಸ್ಟೇಷನಲ್ಲಿ ಸ್ವಲ್ಪ ಕೆಲಸ ಇತ್ತು, ಸಡನ್ನಾಗಿ ಈ ಒಂದು ಕೆಲಸ ಬಂತು, ಹಾಗಾಗಿ ಮತ್ತೆ ವಾಪಸ್ ಬಂದ್ವಿ. ಅದೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನಿನ್ನೆಯಿಂದನೂ ಕೂಡ ಫುಲ್ ಟೆನ್ಷನು ಟೆನ್ಷನು. ಹಬ್ಬದ ದಿನವೇ ಈ ಥರ ಹೊರಗಡೆ ಬರೋ ಥರ ಆಯಿತು. ನಾವು ಒಂದು ಚಿಕ್ಕ ಎಡವಟ್ಟು ಮಾಡಿರೋದ್ರಿಂದ ಈ ಥರ ಎರಡೆರಡು ಸಲ ಓಡಾಡೋ ಥರ ಆಯಿತು. ಇಲ್ಲ ಅಂದಿದ್ರೆ ಒಂದೇ ಸಲಕ್ಕೇ ಎಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗಿರೋದು. ನಾವು ಮಾಡಿದಂಥ ಒಂದು ಮಿಸ್ಟೇಕಿಂದ ಈ ಥರ ಹಬ್ಬದ ದಿನವೇ ಬರೋ ಥರ ಆಯಿತು. ಇವಾಗ ಬಂದುಬಿಟ್ಟು ಎಲ್ಲ ಕ್ಲಿಯರ್ ಮಾಡಿಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಮಾರ್ಕೆಟಲ್ಲಿ ಎಲ್ಲಿ ನೋಡಿದರೂ ಕೂಡ ಫ್ರೂಟ್ಸ್ ಫ್ರೂಟ್ಸ್ ಫ್ರೂಟ್ಸ್. ಇವತ್ತು ಶಿವರಾತ್ರಿ ಹಬ್ಬ ಅಲ್ಲ, ಸೊ ಫ್ರೂಟ್ಸ್ ಅನ್ನೋದು ಜಾಸ್ತಿ ಕಾಣ್ತಾ ಇದೆ ಕಣ್ಣಿಗೆ. ಹಾಗೆ ಕಡಲೆ ಗಿಡ, ಕಡಲೆಕಾಯಿ ಅಂತ ಯಾರೋ ಕಾಮೆಂಟ್ ಮಾಡಿದರು. ನಾನು ಅಂದರೆ ನಮ್ಮ ಕಡೆ ಎಲ್ಲ ಜಾಸ್ತಿ ಕಡಲೆ ಗಿಡ ಕಡಲೆ ಗಿಡ ಅಂತ ಹೇಳಿ ಕರಿತೀವಿ, ಹಾಗಾಗಿ ನಾವು ಕಡಲೆ ಗಿಡ ಅಂತ ಹೇಳಿದೆ. ಸೊ ಕಡಲೆಕಾಯಿ ಇದಿಷ್ಟು ಕೂಡ ಎಲ್ಲಿ ನೋಡಿದರೂ ಕೂಡ ಕಾಣ್ತಾ ಇತ್ತು. ಇವಾಗ ಟೈಮು ಎಷ್ಟಂದರೆ ಒಂದು ಹತ್ತು ಹತ್ತುವರೆ ಆಗ್ತಾ ಬಂದಿತ್ತು ಬೆಳಗ್ಗೆ. ಆ ಟೈಮಲ್ಲಿ ಇನ್ನೂ ಯಾರೂ ಕೂಡ ಶಾಪ್ಸ್ ಅಷ್ಟೊಂದು ಓಪನ್ ಇಲ್ಲ, ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಶಾಪ್ಗಳು ಅಷ್ಟೊಂದು ಏನೂ ಓಪನ್ ಇಲ್ಲ. ಎಲ್ಲ ಅವರವರು ಪೂಜೆಗಳಲ್ಲಿ ಅದರಲ್ಲೆಲ್ಲ ಬ್ಯುಸಿ ಆಗಿಬಿಟ್ಟಿರ್ತಾರಲ್ವ, ಇವತ್ತು ಸ್ಪೆಷಲ್ ಡೇ ಅದರಲ್ಲೂ. ಹಾಗಾಗಿ ಇಷ್ಟೊತ್ತಿಗೆ ನೋಡಿ ಎಷ್ಟು ಬಿಸಿಲಿದೆ ಅಂದರೆ ಸಖತ್ ಬಿಸಿಲು, ಮುಖಕ್ಕೆ ಹೊಡಿತಾ ಇದೆ, ಆ ರೇಂಜಿಗೆ ಬಿಸಿಲಿದೆ. ಇನ್ನು ಮಧ್ಯಾಹ್ನ ಆಗ್ತಾ ಆಗ್ತಾ ಅಂತೂ ಹೇಳೋದೇ ಬೇಡ, ತುಂಬ ಬಿಸಿಲಿರುತ್ತೆ, ಹೊರಗಡೆ ಕೂಡ ಬರೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲಿರುತ್ತೆ. ಜಸ್ಟ್ ಹತ್ತು ಗಂಟೆಗೆ ತುಂಬ ಬಿಸಿಲು ಅನ್ನಿಸ್ತಿದೆ. ಇನ್ನು ಮಧ್ಯಾಹ್ನ ಟೈಮಲ್ಲಿ ಹೊರಗಡೆ ಬರಬೇಕಂದ್ರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ಬರೋದೇ ಇಲ್ಲ. ಇನ್ನು ನೆಕ್ಸ್ಟ್ ಮಂತ್ ಅಜಯ್ದು ಎಕ್ಸಾಮ್ ಇರೋದ್ರಿಂದ ಮತ್ತೆ ಮಧ್ಯಾಹ್ನ ಟೈಮಲ್ಲೆಲ್ಲ ಓಡಾಡ್ತಾ ಇರಬೇಕು. ಮಧ್ಯಾಹ್ನ ಹೋಗಿ ಹನ್ನೆರಡುವರೆಗೆ ಎಕ್ಸಾಮ್ ಮುಗಿಯುತ್ತೆ, ಹನ್ನೆರಡುವರೆಗೆ ಹೋಗಿಬಿಟ್ಟು ಕರ್ಕೊಂಬರೋದು ಅದೆಲ್ಲ ಇರುತ್ತೆ. ಆವಾಗ ಹೇಗಪ್ಪ ಮಾಡೋದಂತ ಇವಾಗಲೇ ಟೆನ್ಷನ್ ಆಗ್ತಾಯಿದೆ, ನೋಡಬೇಕು ಹೇಗಾಗುತ್ತೋ.
ಹಾಂ ಬಂದೆ. ಹಾಯ್ ಫ್ರೆಂಡ್ಸ್, ಸೊ ಇವಾಗ ತಾನೇ ಮನೆಗೆ ಬಂದೆ. ಪೂಜೆ ಎಲ್ಲ ಆಗಿದೆ ನೋಡಿ. ಫಲಾರು ದ್ರಾಕ್ಷಿ ಹಾಕಿದ್ದೀವಿ, ಹಾಗೆ ಹಣ್ಣು ಅವೆಲ್ಲ ಇಟ್ಬಿಟ್ಟು ಪೂಜೆ ಕೂಡ ಆಯಿತು. ಬೆಳಗ್ಗೆನೆ ಪೂಜೆ ಅಭಿಷೇಕ ಎಲ್ಲ ಕೂಡ ಆಯಿತು. ಇವಾಗ ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು, ಹೋಗಿ ಬಂದ್ವಿ. ಏನಮ್ಮ ಏನು ಹೋಮ್ವರ್ಕ್ ಮಾಡ್ಕೊ ಹೋಗ್ರ ಅಣ್ಣ ನೀವು, ಆಯ್ತಾ? ಹಾಂ, ನಂಗೆ ಕೆಲಸ ಆಯ್ತು, ಹೋಗ್ಬೇಕು. ಹೋಗಪ್ಪಚ್ಚಿ. ಹಾಂ, ಫೈವ್ ಟೈಮಾ? ಹ್ಞೂ, ಬರ್ಕೊ ಹೋಗಿ, ಸ್ವಲ್ಪ ಸ್ವಲ್ಪ ಬಂದೆ. ಹ್ಞೂ ಸರಿ. ಹೋಮ್ವರ್ಕ್ ಮಾಡೋದೇ ಒಂದು ದೊಡ್ಡ ಹಿಂಸೆ ಅವಳು. ಹೋಮ್ವರ್ಕ್ ಮಾಡಂದ್ರೆ ಅಮ್ಮ ಸ್ವಲ್ಪ ಮಾಡ್ಕೊತೀನಿ, ಅಮ್ಮ ಆಮೇಲೆ ಮಾಡ್ಕೊತೀನಿ, ಅಮ್ಮ ಈಗ ಮಾಡ್ಕೊತೀನಿ, ಬರ್ರೆ ಇದೇ ಮಾಡ್ತಿರ್ತಾಳೆ. ಏನು ಮಾಡೋದು ಹೇಳಿ, ಏನು ಮಾಡೋಂಗಿಲ್ಲ. ಈ ಇದೇನಾಯಿತು. ಸೊ ಈ ಥರ ಇರುತ್ತೆ. ಇವಾಗ ಏನಂದರೆ ನಾನು ಹೊರಗಡೆ ಹೋಗಿದ್ದೆ. ಇದು ಯಾಕೆ ಹಿಂಗಾಗ್ತಾ ಇದೆ? ಸೊ ಈಗ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿದ್ದ ಕಾರಣ ಏನಂದರೆ ಇವತ್ತು ಹಬ್ಬದ ದಿನನೇ ಹೋಗೋ ಥರ ಆಯಿತು ನಾವು. ಏನಾಯಿತು ಏನಾಯ್ತು ಅಂದರೆ ಮೊನ್ನೆ ನಾವು ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಸೋದಕ್ಕೆ ಹೋಗಿದ್ವಲ್ಲ, ಒಂದು ನಾಲ್ಕೈದು ದಿನದ ಹಿಂದ್ಗಡೆ ನಾವು ಟ್ರೈನ್ ಟಿಕೆಟ್ ಬುಕ್ ಮಾಡ್ಸೋಕೆ ಹೋಗಿದ್ವಿ. ಟ್ರೈನ್ ಟಿಕೆಟ್ ಬುಕ್ ಮಾಡಿಸಿದಾಗ ಏನಾಯ್ತಂದರೆ ಅಲ್ಲಿ ನಾವು ಹೋಗ್ಬೇಕಾದ್ರೆ ಎರಡನೇ ತಾರೀಕು ಹೋಗ್ತೀವಿ ಆ ಥರ ಎಲ್ಲ, ಅಂದರೆ ಡೇಟ್ ಹೋಗೋದು ಮತ್ತು ಬರೋದು ಟಿಕೆಟ್ನ ಬುಕ್ ಮಾಡಿಸಿದ್ವಿ. ಹೋಗೋ ಟಿಕೆಟು ಕರೆಕ್ಟಾಗಿತ್ತು, ನಾವು ಹೇಳಿರೋ ಅಂದರೆ ಟೈಮಿಂಗಿಗೆ ಕೊಟ್ಟರು. ನೆಕ್ಸ್ಟು ನಾವು ರಿಟರ್ನ್ ಬರೋ ಟೈಮ್ ಏನು ಮಾಡಿಬಿಟ್ರು ಅಂದರೆ ರಾತ್ರಿ ಹನ್ನೊಂದು ಗಂಟೆಗೆ ಕೊಟ್ಟರು. ಸೊ ಹನ್ನೊಂದು ಗಂಟೆ ಕೊಟ್ಟಾಗ ಏನಾಯ್ತು ಅಂದ್ರೆ ನಮಗೆ ಇದೇನಪ್ಪ ರಾತ್ರಿ ಹನ್ನೊಂದು ಗಂಟೆ ಕೊಟ್ಬಿಟ್ರಲ್ಲ, ಸಂಜೆ ಟೈಮ್ ಇತ್ತು, ನಾವು ಬ ಬರೋ ಟೈಮಲ್ಲಿ ಸಂಜೆ ಟೈಮಲ್ಲಿ ಇತ್ತು. ಸೊ ಸಂಜೆ ಟೈಮಲ್ಲಿ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿತ್ತಲ್ಲ ನಮಗೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಅವ್ರು ಕೇಳಿದ್ರೆ ಇಲ್ಲ ಸಂಜೆ ಟೈಮು ಅಂತ ಹೇಳ್ಬಿಟ್ರು. ಯಾಕಂದರೆ ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದ್ದಾರೆ, ಟಿಕೆಟ್ ಬುಕ್ ಮಾಡಿ ಆದ್ಮೇಲೆ ಅವರು ಪ್ರಾಬ್ಲಮ್ ಅವ್ರದ್ದಂತ ಇದಾದ್ರೆ ಹೆಂಗೆ ಅಂತ. ನಾನು ಮೊಬೈಲಲ್ಲಿ ಸರ್ಚ್ ಮಾಡೋಣ ಅಂದರೆ ಮೊಬೈಲಲ್ಲಿ ಆ್ಯಪೇ ಓಪನ್ ಆಗ್ತಾ ಇಲ್ಲ. ಸೊ ಮೊಬೈಲಲ್ಲಿ I R C T C ಅಂತ ಒಂದು ಆ್ಯಪ್ ಇದೆ. So I R C T C ಆ್ಯಪ್ನ ಓಪನ್ ಮಾಡಿದ್ರೆ ಓಪನ್ನೇ ಆಗ್ತಾ ಇಲ್ಲ. ಇದೇನಪ್ಪ ಹಿಂಗಾಗ್ತಾ ಇದೆ, ನಮ್ಮ ಮನೆಯವರಲ್ಲೂ ಓಪನ್ ಆಗ್ತಿಲ್ಲ I R C T C, ನಂದು ಮೊಬೈಲಲ್ಲಿ ಕೂಡ ಓಪನ್ ಆಗ್ತಾ ಇಲ್ಲ. ಆಮೇಲೆ ಫೈನಲ್ ಆಗಿ ಇನ್ನೇನು ಬಿಡು, ಅಲ್ಲೇ ಹೋಗಿ ಬುಕ್ ಮಾಡೋದಲ್ವಾ, ಸೊ ಬುಕ್ ಮಾಡ್ಕೊಂಬಂದ್ರಾಯ್ತು, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿ ಹೋಗಿ ಬುಕ್ ಮಾಡ್ಕೊಂಬಂದ್ವಿ. ಅದಾದ್ಮೇಲೆ ಮನೆಗೆ ಬಂದ್ಮೇಲೆ ಒಂದು ಸ್ವಲ್ಪ ದಿನ ಅನ್ಇನ್ಸ್ಟಾಲ್ ಮಾಡೋದು, ಇನ್ಸ್ಟಾಲ್ ಮಾಡೋದು, ಅನ್ಇನ್ಸ್ಟಾಲ್ ಮಾಡೋದು, ಇನ್ಸ್ಟಾಲ್ ಮಾಡೋದು, ಈ ಥರನೇ ಮಾಡಿ ಮೊನ್ನೆ ಏನಾಯ್ತು, ನಿನ್ನೆ ಸೊ ಮೊನ್ನೆ ಅಲ್ಲ ನಿನ್ನೆ ನೈಟು ನಮಗೆ ಗೊತ್ತಾಗಿದ್ದೇನೆಂದ್ರೆ ಅವತ್ತಿದೆ ಟ್ರೈನು, ನಾಲ್ಕು ಗಂಟೆ ಟ್ರೈನ್, ನಾಲ್ಕೂವರೆನೋ ಐದು ಗಂಟೆ ಐದು ಗಂಟೆ ಟ್ರೈನ್ ಇದೆ. ಸೊ ಐದು ಗಂಟೆ ಟ್ರೈನ್ ಹತ್ತಿದ್ರೆ ನಾವು ಹುಬ್ಳಿಗೆ ಬರೋದು, ಮಾರ್ಕಂಪುರದಿಂದ ಆಂಧ್ರದಿಂದ ನಾವು ಹುಬ್ಳಿಗೆ ಬರೋದು ಸಂ ಬೆಳಗ್ಗೆ ಏಳು ಗಂಟೆ ಇಲ್ಲ ಎಂಟು ಗಂಟೆಗೆ ಬರ್ತೀವಿ.
ಸೊ ಆ ಟೈಮಿಗೆ ನಂಗೆ ಬೆಟರು, ಯಾಕಂದರೆ ಅಲ್ಲಿ ಬೆಳಗ್ಗೆನೆ ಸಂಜೆನೇ ಬಿಡೋದ್ರಿಂದ ಮಕ್ಕಳು ಕೂಡ ಎದ್ದಿರ್ತಾರೆ, ಆಟ ಆಡ್ಕೊಂಡಿರ್ತಾರೆ. ಟ್ರೈನ್ ಬಂತು ಅಂದರೆ ನಾವು ಹತ್ಕೊಂಡು ಬರ್ಬೋದು. ಬಟ್ ನಮಗೆ ಕೊಟ್ಟಿರೋದು ಹನ್ನೊಂದು ಗಂಟೆ ಟೈಮ್ ಕೊಟ್ಟಿದ್ರು. ಹನ್ನೊಂದು ಗಂಟೆ ಹೆಂಗಂದರೆ ಮಲ್ಕೊಂಡ್ಬಿಟ್ಟಿರ್ತಾರೆ, ಆಲ್ಮೋಸ್ಟ್ ಮಕ್ಕಳು ಮಲ್ಕೊಂಡಿರ್ತಾರೆ. ಟ್ರೈನ್ ಕೂಡ ಜಾಸ್ತಿ ಹೊತ್ತು ಅಲ್ಲಿ ನಿಲ್ಸೋದೇ ಇಲ್ಲ, ಒಂದು ಐದು ಐದೇ ನಿಮಿಷ ಅಲ್ಲಿ ನಿಲ್ಸೋದು ಟ್ರೈನು, ಅದಾದ್ಮೇಲೆ ಮೂವ್ ಆಗೇ ಬಿಡುತ್ತೆ. ಮಲ್ಕೊಂಡಿದ್ರೆ ಮಕ್ಕಳನ್ನ ಹೆಂಗೆ ಎತ್ಕೊಳೋದು, ಹೆಂಗ್ ಹತ್ತೋದು, ಲಗೇಜ್ ಹೆಂಗ್ ತೊಗೊಳೋದು, ಇದೇ ಒಂಥರ ಟೆನ್ಷನ್ ಆಗ್ತಾ ಇತ್ತು. ಅದರಲ್ಲಿ ಮಾರ್ಕಂಪುರ ರೋಡ್ ಅಂದರೆ ಮಾರ್ಕಂಪುರ ಬೇರೆ ಇರೋದು, ಮಾರ್ಕಂಪುರ ರೋಡಲ್ಲಿ ನಮಗೆ ರೈಲ್ವೆ ಸ್ಟೇಷನ್ ಇರೋದು, ಮಾರ್ಕಂಪುರ ಫುಲ್ ಒಳಗಡೆ ಇರೋದು, ಊರಿಂದ ಆಚೆ ಮಾರ್ಕಂಪುರ ರೋಡಲ್ಲಿ ನಮಗೆ ಟ್ರೈನ್ ಇರೋದು. ಸೊ ನಮ್ಗೆ ಅಲ್ಲಿ ಏನೋ ಫೆಸಿಲಿಟೀಸ್ ಅಷ್ಟೊಂದು ಇಲ್ಲ. ನಾವು ಹೋದಾಗ ನೋಡಿರೋಂಥದ್ದಂದ್ರೆ ಒಂದು ಎರಡು ವರ್ಷದ ಹಿಂದೆ ನಾವು ಹೋಗಿರೋದು. ಸೊ ಅವಾಗ ಅಲ್ಲಿ ಅಷ್ಟೊಂದು ಏನು ಫೆಸಿಲಿಟೀಸೇ ಇಲ್ಲ. ಆ ಟೈಮಲ್ಲಿ ನೈಟೆಲ್ಲ ಅಲ್ಲಿ ಉಳ್ಕೋಬೇಕಂದ್ರೆ ಸ್ವಲ್ಪ ಭಯ ಆಗುತ್ತಲ್ಲ, ಅದರಲ್ಲಿ ಸ್ಟೇಟ್ ಬೈ ಸ್ಟೇಟ್ ಬಿಟ್ಟು ಹೋಗಿರ್ತೀವಿ, ಅವಾಗ ಹೆಂಗಾಗುತ್ತೆ ನಮ್ಗೆ ಸ್ವಲ್ಪ ಅಲ್ವಾ. ಕನ್ನಡ ಬರೋದಾಗಿದ್ರೆ, ಕನ್ನಡ ಮಾತಾಡೋರಾಗಿದ್ರೆ ಹೆಂಗೋ ಮ್ಯಾನೇಜ್ ಮಾಡ್ಬೋದು. ಬಟ್ ಅಲ್ಲಿ ತೆಲುಗು ಮಾತಾಡ್ತಾರೆ, ನಮ್ಮ ಸ್ಟೇಟ್ ಅಲ್ಲ ಅಂದಾಗ ಮಕ್ಕಳು ಬೇರೆ ಇರ್ತಾರೆ, ಅವಾಗ ಯಾವ ಥರ ಮ್ಯಾನೇಜ್ ಮಾಡೋದಪ್ಪ ಅಂತ ಸ್ವಲ್ಪ ಭಯ ಆಯಿತು. ಆಮೇಲೆ ಅದು ಗೊತ್ತಾಯ್ತು ಟ್ರೈನ್ ಇದೆ, ಇವರೇ ರಾಂಗ್ ಮಾಡಿದ್ದಾರೆ ನಮ್ಗಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಹೋಗಿದ್ವಿ. ಹೋಗಿ ಅವರು ನಮಗೆ ಬುಕ್ ಮಾಡ್ಕೊಟ್ಟಿರೋರು ಇರಲಿಲ್ಲ, ಮಧ್ಯಾಹ್ನ ಬರ್ತಾರೆ ಅವರು ಅಂತ ಹೇಳಿದ್ರು. ಸೊ ಮತ್ತೆ ಮಧ್ಯಾಹ್ನ ಇನ್ನೊಂದ್ಸಲ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ನಮಗೆ ಈ ಥರ ರಿಕ್ವೆಸ್ಟ್ ಮಾಡ್ಕೊಂಡು, ಇಲ್ಲ ನಮಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ, ತುಂಬ ದೂರ ಆಗುತ್ತೆ, ಅಲ್ಲಿಂದ ಮತ್ತೆ ನಮಗೆ ಮಕ್ಕಳು ಮಲ್ಕೊಂಡ್ಬಿಟ್ರೆ ಕರ್ಕೊಂಡು ಬರೋದು, ಎತ್ಕೊಂಡು ಟ್ರೈನ್ ಹತ್ತೋದು ಸ್ವಲ್ಪ ಕಷ್ಟನೇ ನಮಗೆ. ಸೊ ಪ್ಲೀಸ್ ನಮಗೆ ಸಂಜೆ ಟೈಮ್ ಟ್ರೈನ್ ಇದೆಯಲ್ಲ ನಮ್ಗೆ ಅದರಲ್ಲೇ ಬುಕ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸರಿ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಇದಕ್ಕೆ ಬುಕ್ ಮಾಡಿಕೊಟ್ರು. ಫೈನಲಿ ಬುಕ್ ಮಾಡಿಕೊಟ್ರು. ಹ್ಯಾಪಿ. ಅವತ್ತಿನ ಡೇಟಿಗೆ ನಮಗೆ ಅದೇ ಡೇಟಿಗೆ ಹೋಗ್ಬೇಕಾ ಬರಬೇಕು, ನೀವು ಕರೆಕ್ಟಾಗಿ ಅದೇ ಡೇಟೇ ಫಿಕ್ಸ್ ಆಗಿದೆ ನೋಡಿ ಅಂತ ಹೇಳಿದ್ರು. ಇಲ್ಲ ನಮ್ಗೆ ಅದೇ ಡೇಟೇ ಕನ್ಫರ್ಮು, ಬಟ್ ನಂಗೆ ಟ್ರೈನ್ ಟಿಕೆಟ್ ಮಾತ್ರ ಚೇಂಜ್ ಮಾಡಿಕೊಡಿ ಅಂತ ಹೇಳಿದಕ್ಕೆ ಟ್ರೈನ್ ಟಿಕೆಟ್ ಎಲ್ಲ ಚೇಂಜ್ ಮಾಡಿಕೊಟ್ರು. ಸಂಜೆ ಟ್ರೈನು ನಮಗೆ ಬುಕ್ ಆಯಿತು. ಸೊ ಸಂಜೆ ಟೈಮ್ ಟ್ರೈನಿಗೆ ಬರೋದು ಅಂತ ಫಿಕ್ಸ್ ಆಯಿತು. ಈ ಥರ ಆಯಿತು ಕತೆ ನಮ್ಮದು. ಹಾಗಾಗಿ ದಯವಿಟ್ಟು ಯಾರಾದರೂ ಟ್ರೈನ್ ಟಿಕೆಟ್ನ ಬುಕ್ ಮಾಡ್ಕೋತಾ ಇದ್ದೀರಾ, ಇಲ್ಲ ನೀವು ರೈಲ್ವೆ ರೈಲ್ವೆ ಸ್ಟೇಷನ್ಗೆ ಹೋಗಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ರೈಲ್ವೆ ಸ್ಟೇಷನ್ಗೆ ಹೋಗಿ ಬುಕ್ ಮಾಡ್ತಾರೆ. ಕೆಲವೊಬ್ರು ಗೊತ್ತಿರೋರಿದ್ರೆ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೋತಾರೆ, ಮೊಬೈಲಲ್ಲೇ ಬುಕ್ಕಿಂಗ್ ಮಾಡ್ಕೋತಾರೆ. ಗೊತ್ತಿಲ್ದಿರೋರಿದ್ರೆ ಡೈರೆಕ್ಟಾಗಿ ನಾವು ನಮ್ಮ ಥರನೇ ಇವಾಗ ಹೋಗ್ಬಿಟ್ಟು ಬುಕ್ ಮಾಡೋಂಥವ್ರು ಕೂಡ ಇರ್ತೀರಲ್ವಾ. ಸೊ ಅವ್ರಿಗೆ ಹೇಳ್ತಾ ಇರೋದೇನೆಂದರೆ, ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋಂಥವ್ರಾಗಿರ್ಬೋದು, ಅವರ ಮೊಬೈಲಲ್ಲಿ ಈ ಥರ ಮೊಬೈಲಲ್ಲಿ ಟ್ರೈನ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಕ್ಕಿರುತ್ತೆ. ಇಂಥ ಡೇಟಿಗೆ ನೀವು ಹೋಗ್ತಾ ಇದ್ದೀರಾ ಅಂದರೆ ಅಂಥ ಡೇಟಿಗೆ ನಿಮ್ಗೆ ಬೇಕಾದಂಥ ಟ್ರೈನ್ಗಳು ಇರುತ್ತೆ, ಅವೈಲೇಬಲ್ ಇರುತ್ತೆ. ಅದನ್ನ ನೋಡಿಕೊಂಡು ನಿಮಗೆ ಕರೆಕ್ಟಾಗಿ ಹೊಂದ್ಕೊಳೋವಂಥದ್ದು, ಅಂದರೆ ನಿಮ್ಮ ಟೈಮಿಂಗ್ಸ್ ಎಲ್ಲ ಕರೆಕ್ಟ್ ಸೆಟ್ ಆಗೋವಂಥದ್ದನ್ನ ನೋಡಿಕೊಂಡು ಹೋಗಿ, ಇಂಥ ಟೈಮಿಗೆ ಇಂಥ ಟ್ರೈನ್ ಇದೆ, ಇಂಥ ಟ್ರೈನ್ ನಂಬರ್ ಅಂತ ಹೇಳಿ ಎಲ್ಲ ಬರ್ಕೊಂಡು ಹೋಗಿ ಅವ್ರಿಗೆ ಹೇಳಿದರೆ ನಿಮಗೆ ಬುಕ್ ಮಾಡಿಕೊಡ್ತಾರೆ. ಇಲ್ಲ ಅಂದರೆ ಮತ್ತೆ ಈ ಥರ ಎರಡೆರಡು ಸಲ ತಿರ್ಗಾಡಬೇಕಾಗುತ್ತೆ. ಸೊ ಹುಷಾರಾಗಿರಿ, ನೋಡಿಕೊಂಡು ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗೆ ಮಹಾಶಿವರಾತ್ರಿ ಹಬ್ಬನ ನಿಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೇಲಿ ಮಹಾಶಿವರಾತ್ರಿನ ಈ ಥರ ಸೆಲೆಬ್ರೇಷನ್ ಮಾಡಿದ್ವಿ. ಇನ್ನೂ ಕೂಡ ಸೆಲೆಬ್ರೇಷನ್ ಇದೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಕಂಟಿನ್ಯೂ ಆಗುತ್ತೆ, ಓಕೆನಾ? ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬಾ thanks, ಓಕೆನಾ? Thank you for watching, bye.